ಜೊತೆಗೆ ಯಾವಾಗಲೂ ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥದ್ದು, ಚಟುವಟಿಕೆಯಿಂದ ಲವಲವಿಕೆಯಿಂದ ಇರ್ತಕ್ಕಂಥದ್ದು ಕಟಕ ರಾಶಿಯವರ ಒಂದು ಗುಣ ಸ್ವಭಾವ ಆಗಿರ್ತಕ್ಕಂಥದ್ದು. ವಿಶ್ರಾಂತಿ ಇಲ್ಲದೆ ಕೆಲಸದ ಕಡೆ ಹೆಚ್ಚಿನ ಪರಿಶ್ರಮವನ್ನ ಕೊಟ್ಟು ಕೆಲಸವನ್ನ ಕೆಲಸಕ್ಕೆ ಹೆಚ್ಚಿನ ಒತ್ತು ಕೊಡುವಂಥದ್ದು, ಸಮಯ ಕೊಡುವಂತಹದ್ದು ಆ ಕಟಕ ರಾಶಿಯವರ ಒಂದು ಗುಣ ಸ್ವಭಾವ ಆಗಿದೆ. ಇನ್ನು ಜೀವನದಲ್ಲಿ ಒಂದು ಕಡೆ ನಿಲುಗಡೆ ಅನ್ನುವಂಥದ್ದಿಲ್ಲ. ನಿಮ್ಮ ಜೀವನದಲ್ಲಿ ಸದಾ ತಿರುಗಾಟ, ಅಲದಾಟ, ಓಡಾಟ, ಒಂದು ಸಮಸ್ಯೆ ತಪ್ಪಿದ್ರೆ ಮತ್ತೊಂದು, ಒಂದು ಜವಾಬ್ದಾರಿ ತಪ್ಪಿದ್ರೆ ಮತ್ತೊಂದು, ಒಂದು ಕೆಲಸ ತಪ್ಪಿದ್ರೆ ಮತ್ತೊಂದು, ಈ ತರ ನಿರಂತರವಾಗಿ ನಿಮ್ಮ ಜೀವನ ಹರಿಯುವಂತ ನದಿ ಇದ್ದ ಹಾಗೆ. ಹೌದೋ ಅಲ್ವೋ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಜೊತೆಗೆ ಹೃದಯವಂತರು ಈ ಕಟಕ ರಾಶಿಯವರು ಅಂದ ತಕ್ಷಣ ಯಾರಿಗೋ ಏನೋ ಪ್ರಾಬ್ಲಮ್ ಆಯ್ತು, ತೊಂದರೆ ಆಯ್ತು ಅಂದ ತಕ್ಷಣ ಸ್ಪದಾ ಸದಾ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ಬೋದು. ಇನ್ನು ಸದಾ ಇತರರಿಗೆ ಉಪಕಾರ ಮಾಡ್ತಕ್ಕಂಥ ಮನೋಭಾವ ರೂಢಿಸಿಕೊಂಡಿರ್ತಕ್ಕಂಥದ್ದು, ಮನೋಭಾವ ಉಳ್ಳಂಥ ವ್ಯಕ್ತಿಗಳು. ಜೊತೆಗೆ ಹೊರಗಿನ ಕಾರ್ಯಗಳಿಗಿಂತ ಈ ಮನೆ ಕಾರ್ಯಗಳು, ಸಮಾಜದ ಕಾರ್ಯಗಳು, ಜೊತೆಗೆ ಈ ಹೊರಗಿನ ಕಾರ್ಯಗಳಿಗೆ ಎಷ್ಟು ಮಹತ್ವ ಕೊಡ್ತಾರೆ, ಮನೆ ಕಾರ್ಯಗಳಿಗೂ ಮನೆ ಕಾರ್ಯಗಳಿಗೆ ಎಷ್ಟು ಒತ್ತು ಕೊಡ್ತಾರೆ ಹೊರಗಿನ ಕಾರ್ಯಗಳಿಗೂ. ಅಂದ್ರೆ ಎಲ್ಲರನ್ನ ಎಲ್ಲವನ್ನ ಸಮಾನವಾಗಿ ಕಾಣ್ತಕ್ಕಂತಹ ವ್ಯಕ್ತಿ ಅಂತ ಹೇಳ್ಬೋದು. ಈ ಈ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನ ಗಳಿಸಿರ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ಕೆಲಸದಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ಈ ವೇದಾಂತದ ಕಡೆ, ಈ ವೇದ.